ನಮ್ಮ ಮಾಧ್ಯಮದ ಮಿತ್ರರು ಎಲ್ಲರಿಗೂ ಕೂಡ ನನ್ನ ಕೃತಜ್ಞತೆಗಳು. ಈ ಪತ್ರಿಕಾಗೋಷ್ಠಿಗೆ ತಮ್ಮನ್ನ ಕರೆದಿದ್ದ ತಕ್ಷಣ ನೀವು ಬಂದಿದ್ದೀರಾ. ಜೊತೆಗೆ ನಿಮ್ಮ ವೀಕ್ಷಕರಿಗೆಲ್ಲರಿಗೂ ಕೂಡ ನನ್ನ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಮೈಸೂರಿನಲ್ಲಿ ನಿನ್ನೆ ಮೊನ್ನೆ ಎಲ್ಲ ಒಂದು ಮಾಧ್ಯಮದ ಒಂದು ಮೂಲಕ ನಾವು ಕೇಳಿರೋ ಹಾಗೆ ಈ ಎರಡು ಫ್ಲೈಓವರ್ಗಳು ಅವರು ಮಾಡ್ತಾರೆ ಅಂತ, ಜೆ ಎಲ್ ಬಿ ರೋಡ್ ಮೇಲೆ ಮತ್ತು ವಿನೋಬ ರೋಡ್ ಮೇಲೆ, ಮೆಟ್ರೋಪೋಲ್ ಒಂದು ವೃತ್ತದಿಂದ ಹಿನ್ಕಲ್ವರೆಗೆ ಅಥವಾ ಅದಕ್ಕಿಂತ ಜಾಸ್ತಿ ಒಂದು ವಿಸ್ತಾರವಾದಂಥ ಒಂದು ಫ್ಲೈಓವರ್ ಮತ್ತು ಜೆ ಎಲ್ ಬಿ ರೋಡ್, ಇಡೀ ಒಂದು ಜೆ ಎಲ್ ಬಿ ರೋಡಲ್ಲಿ ಫ್ಲೈಓವರ್ ಮತ್ತು ಅಂಡರ್ ಪಾಸಿನ ಒಂದು ವ್ಯವಸ್ಥೆ ಮಾಡ್ತಾರೆ ಅಂತ ಒಂದು ಕಾನ್ಸೆಪ್ಟನ್ನು ಮಂಡಿಸಿದ್ದಾರೆ. ಬಹಿರಂಗವಾಗಿ ಎಲ್ಲೂ ಮಾಡಿಲ್ಲ, ಆದರೂ ಸಹ ಎಲ್ಲ ಟೆಸ್ಟಿಂಗ್ ನಡೆದಿದೆ, ಸಾಯಿಲ್ ಟೆಸ್ಟಿಂಗ್ ಮಾಡಿದ್ದಾರೆ ಮತ್ತು ಆಗಲೇ ಒಂದು ಕಾನ್ಸೆಪ್ಟ್ ವಿಡಿಯೋನು ಕೂಡ ಇದರ ಬಗ್ಗೆ ಮಾಡ ಮಾಡಾಗಿದೆ. ನಮ್ಮ ಒಂದು ವಿರೋಧ ಈ ಒಂದು ಯೋಜನೆಗಿರೋದು ಕಾರಣ ಒಂದೇ, ಜೆ ಎಲ್ ಬಿ ರೋಡ್ ಇರ್ಬೋದು, ವಿನೋಬ ರೋಡ್ ಇರ್ಬೋದು, ಎರಡು ಒಂದು ಪಾರಂಪರಿಕ ರಸ್ತೆಯಾಗಿ ಗುರುತಿಸಲಾಗಿದೆ. ಮೈಸೂರು ಪಾರಂಪರಿಕ ರಸ್ತೆಗಳು ಸುಮಾರು ಒಂದು ಹತ್ತರಿಂದ ಹನ್ನೆರಡು ಹದಿನೈದು ಇದ್ದಾವೆ. ಅದು ಆ ಪಾರಂಪರಿಕತೆಯನ್ನು ಉಳಿಸ್ಬೇಕು ಅನ್ನೋ ದೃಷ್ಟಿಯಲ್ಲಿ ಆ ಪಾರಂಪರಿಕ ರಸ್ತೆಗಳನ್ನು ಗುರುತಿಸಿದ್ದಾರೆ. ಅಂದರೆ ಸುತ್ತಮುತ್ತ ಇರುವಂಥದ್ದು ಹಸಿರು ಹದಕು ಇರ್ಬೋದು, ಅದರ ಬಲಿ ಇರುವಂಥದ್ದು ಎಲ್ಲ ಪಾರಂಪರಿಕ ಕಟ್ಟಡಗಳಿರ್ಬೋದು, ಅದಕ್ಕೆ ಸಂಬಂಧಪಟ್ಟಿರುವಂಥದ್ದು ಎಲ್ಲ ಪಾರಂಪರೆ ಇರ್ಬೋದು, ಅದನ್ನ ಉಳಿಸ್ಬೇಕಾಗಿದೆ. ಅಂದರೆ ಯಾವ ಒಂದು ಇಮೇಜ್ ಇದೆ, ಯಾವ ಒಂದು ಟ್ರೀ ಲೈನ್ ಇದೆ, ಮತ್ತು ಜೊತೆಗೆ ಇರುವಂಥದ್ದು ಎಲ್ಲ ಕಟ್ಟಡಗಳು ಮತ್ತು ಇರುವಂಥದ್ದು ಏನು ಮೈಸೂರಿನ ಗುರುತಿದೆ ಅದನ್ನ ಉಳಿಸ್ಕೋಬೇಕಾಗಿದೆ ಅಂತ ಆ ಪಾರಂಪರಿಕ ಒಂದು ಯೋಜನೆಯನ್ನು ರೂಪಿಸಲಾಗಿದೆ. ಜೊತೆಗೆ ಮುಖ್ಯವಾಗಿ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾವು ಈ ಹುಣಸೂರು ರಸ್ತೆ, ನಮ್ಮದು ರೈಲ್ವೆ ಇದು ಡಿಪಾರ್ಟ್ಮೆಂಟಿಂದ ರೈಲ್ವೆ ನಮ್ಮ ಸ್ಟೇಷನಿಂದ ಶುರುವಾಗಿ ನಂತರ ಮಡಿಕೇರಿವರೆಗೂ ಹೋಗೋದು ನಮ್ಮ ಕ್ಷೇತ್ರದ ಒಂದು ಹೃದಯ ಭಾಗ. ಅದು ಆ ರಸ್ತೆ ಮೇಲೆ ನಾವೇ ನಿತ್ಯ ಓಡೋದು, ಹುಣಸೂರಿಗೆ ಹೋಗೋದು, ಪಿರಿಯಾಪಟ್ಟಣಕ್ಕೆ ಹೋಗೋದು, ಮಡಿಕೇರಿಗೆ ಹೋಗ್ಬೇಕಂದ್ರೆ ಅದೇ ರಸ್ತೆ ನಾವು ಬಳಸೋದು. ಹೌದು, ಊಟ್ಗಳ್ಳಿ ನಂತರ ಇದು ಭಾಳನೇ ಕಷ್ಟ, ಅಲ್ಲಿ ಭಾಳ ಟ್ರಾಫಿಕ್ ಸಮಸ್ಯೆ ಇದೆ, ಅದು ಬೇರೆ ರೀತಿಯಲ್ಲಿ ನಾವು ಬಗೆಹರಿಸ್ಬೋದು. ಆದರೆ ಆ ಊಟ್ಗಳ್ಳಿವರೆಗೂ ಅಥವಾ ಈವನ್ ಐಶ್ವರ್ಯ ಪೆಟ್ರೋಲ್ ಬಂಕು ಇತ್ಯಾದಿ ಅದರವರೆಗೂ ನಮ್ಗೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಅಲ್ಲಿ ಟ್ರಾಫಿಕ್ ನಿರಂತರವಾಗಿ ಫ್ಲೋ ಆಗ್ತಾಯಿದೆ. ಇದು ಹೆಚ್ಚಿನ ಒಂದು ಗಾಡಿಗಳು ವಾಹನಗಳು ಇದ್ದರೂ ಸಹ ಆ ಟ್ರಾಫಿಕ್ ಫ್ಲೋ ನೀಟಾಗೇ ಇದೆ. ಭಾಳ ವಿಸ್ತಾರವಾದಂಥ ಬೀದಿಗಳಿರೋ ಕಾರಣಕ್ಕಾಗಿ ಅದು ಯಾವಾಗಲೂ ಸಹ ಏನೂ ಸಮಸ್ಯೆ ಇಲ್ಲ. ಈ ಎರಡು ಯೋಜನೆಯೂ ಕೂಡ ಅವ್ರು ಆಗಲೇ ಕಾನ್ಸೆಪ್ಟ್ ಸ್ಟೇಜ್ಗೆ ವಿಡಿಯೋ ಮಾಡೋದ್ರಲ್ಲಿ, ಡಿ ಪಿ ಆರ್ ಮಾಡೋದ್ರಲ್ಲಿ ಮುಂದುವರಿತಾವ್ರೆ, ಸಾಯಿಲ್ ಟೆಸ್ಟಿಂಗ್ ಮಾಡ್ತಾವ್ರೆ ಆಗಲೇ. ಇದು ಯಾವುದೇ ಒಂದು ಜನರ ಒಂದು ಭಾವನೆ ಅಥವಾ ಅವರ ಅಭಿಪ್ರಾಯ ತಗೊಳ್ದೇನೆ, ಸಂಶೋಧನೆ ಅಥವಾ ಅಧ್ಯಯನ ಮಾಡ್ದೇನೆ ಇದಕ್ಕೆ ಆಗಲೇ ಅವರು ಕಾಲಿಟ್ಟಿದ್ದಾರೆ. ಸೊ ಇದು ನಮ್ಮ ತೀವ್ರವಾಗಿ ವಿರೋಧ ವಿರೋಧ ಮಾಡಬೇಕಾಗಿದೆ. ನಾಗ ನಾಗರಿಕರ ಒಂದು ಅಭಿಲಾಷೆ ಅಥವಾ ಅವರ ಆಕಾಂಕ್ಷೆ ಮೇರೆಗೆ ಇದು ಮಾಡಿರ್ತಕ್ಕಂಥದ್ದು ಯೋಜನೆ ಅಲ್ಲ. ಜೊತೆಗೆ ನಮ್ಮ ಹಸಿರು ಹದ್ಕು ಏನಿದೆ ರೋಡಲ್ಲಿ, ನಮ್ಮ ಡಿ ಹಳೆ ಡಿ ಸಿ ಆಫೀಸು, ಅಟಾರ ಕಚೇರಿ ಆಫೀಸು, ನಂತರ ಅಲ್ಲಿರುವಂಥದ್ದು ಕಲಾಮಂದಿರ, ಆ ಒಂದು ರಸ್ತೆ ಡಿ ಸಿದೇ ಆದಂಥ ಒಂದು ರೆಸಿಡೆನ್ಸ್ ಇದೆ, ಜಲದರ್ಶಿನಿ ಇದೆ, ನಮ್ಮ ರೀಜನಲ್ ಆಫೀಸರ್ ಅವ್ರದ್ದು ಕೂಡ ಅಲ್ಲಿ ರೆಸಿಡೆನ್ಸ್ ಇದೆ, C F T R I ಇದೆ. ಸಂಪೂರ್ಣವಾಗಿ ಒಂದು ಹಸಿರು ಅದಕ್ಕೆ ಕುಕ್ರಳ್ಳಿ ಕೆರೆ ಇದೆ, ಮಾನಸ್ ಗಂಗೋತ್ರಿ ಇದೆ, ಪೂರ್ತಿ ಒಂದು ಹಸಿರು ಅದಕ್ಕೇ ಅದು ಒಂದು ಹೆಸರುವಾಸಿ ಆಗಿರ್ತಕ್ಕಂಥ ಒಂದು ಬೀದಿ. ಮ ಸಮಸ್ತ ಮೈಸೂರು ನಾಗರಿಕರು ಅಲ್ಲಿ ಬರೀ ವಾಹನಗಳ ಮೂಲಕ ಅಲ್ಲ, ಅವರು ನಡ್ಕೊಂಡು ಬರ್ಬೋದು ಅಲ್ಲಿ. ಅಂಥ ಒಂದು ನೆರಳಿದೆ ಅಲ್ಲಿ, ಒಳ್ಳೆ ರಸ್ತೆ ಅದು. ಅದ್ರೇನು ಹೆಚ್ಚಿನ ಅಭಿವೃದ್ಧಿ ಮಾಡೋದೇನು ಬೇಕಾಗಿಲ್ಲ, ಮೇಂಟೆನೆನ್ಸ್ ಮಾಡಿದ್ರೆ ಸಾಕು. ಈ ನಿಟ್ಟಿನಲ್ಲಿ ಇವರು ಏನು ಮಾಡ್ತಾ ಇರೋದು ನಾವು ತೀವ್ರವಾಗಿ ವಿರೋಧ ಮಾಡ್ತೀವಿ. ಈ ಎರಡು ಫ್ಲೈಓವರ ಅವಶ್ಯಕತೆ ಇಲ್ಲವೇ ಇಲ್ಲ. ಎಲ್ಲಿ ಅಭಿವೃದ್ಧಿ ಬೇಕಾಗಿದೆ ನಾವು ಸಂಪೂರ್ಣವಾಗಿ ನಮ್ಮ ಬೆಂಬಲ ಇದ್ದೇ ಇರುತ್ತೆ. ಅಭಿವೃದ್ಧಿ ಮಾಡೋದ್ರಲ್ಲಿ ನಾವು ಸಂಪೂರ್ಣವಾದಂಥ ಬೆಂಬಲ ಇದೆ. ಇದು ಅಗತ್ಯವಿಲ್ಲದೆ ಇರುವಂಥದ್ದು ಏನು ಯೋಜನೆಗಳು ರೂಪಿಸ್ತಾ ಇದ್ದಾರೆ ಅದು ದಯವಿಟ್ಟು ಮಾಡಬೇಡಿ ಅಂತ ನಾವು ಬೇಡಿಕೆಯನ್ನು ಕೊಡ್ತಾ ಇದ್ವಿ. ಇಂಥ ಒಂದು ಯೋಜನೆಗಳು ಜನರ ಒಂದು ಆಕಾಂಕ್ಷೆ ಮೇರೆಗೆ ಅಧ್ಯಯನ ಅಥವಾ ಸಂಶೋಧನೆ ಮಾಡುವಂಥದ್ದು ದೃಷ್ಟಿಯಲ್ಲಿ ಅವ್ರು ಮಾಡಬೇಕಾಗಿದೆ. ಈ ಥರ ಬರೀ ಅಭಿವೃದ್ಧಿಗೋಸ್ಕರ ಅಭಿವೃದ್ಧಿ ಮಾಡುವಂಥದ್ದು ಅವಶ್ಯಕತೆ ಇಲ್ಲವೇ ಇಲ್ಲ. ನಾವು ಅಭಿವೃದ್ಧಿ ವಿರೋಧಿ ಅಲ್ಲ, ಅಭಿವೃದ್ಧಿ ಬೇಕಾಗಿದೆ. ನಾನೇ ಎಷ್ಟೋ ಸತಿ ಹೇಳಿದ್ದೀನಿ, ಬೇಕಾದಷ್ಟು ಕಡೆ ನಮ್ಮ ಟ್ರಾಫಿಕ್ ಸಮಸ್ಯೆ ಮೈಸೂರು ಒಂದು ಏನು ಈ ಹಳೆ ಮೈಸೂರು ನಗರ ಏನಿದೆ ಅದರ ಒಂದು ಆಚೆ ಅತಿ ಅವಶ್ಯ ಬೇಕಾಗಿದೆ. ರಿಂಗ್ ರೋಡಿನ ಅಭಿವೃದ್ಧಿ ಮಾಡಬೇಕಾಗಿದೆ, ಬೇರೆ ಬೇರೆ ಯೋಜನೆಗಳು ತರಬೇಕಾಗಿದೆ. ಆದರೆ ಈ ಒಂದು ನಿರ್ದಿಷ್ಟವಾಗಿ ಈ ಒಂದು ಪಾರಂಪರಿಕ ನಗರದ ಒಂದು ಕಲೆ, ನಮ್ಮ ಗುರುತು, ಆ ಸಂಸ್ಕೃತಿಯನ್ನು ಏನು ಉಳಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಮುಂದುವರಿಬೇಕಾಗಿದೆ. ಮುಖ್ಯಮಂತ್ರಿ ಅವರು ಕೂಡ ನಿನ್ನೆ ಒಂದು ಗ್ರೇಟರ್ ಮೈಸೂರು ಸಭೆಯಲ್ಲಿ ಅದೇ ಒಂದು ಘೋಷಣೆಯನ್ನು ಕೊಟ್ಟಿದ್ದಾರೆ. ಮೈಸೂರು ನಗರದ ಪಾರಂಪರೆ ಸಂಸ್ಕೃತಿ ಬದ್ಧವಾದಂಥ ಯೋಜನೆಗಳು ರೂಪಿಸಿ ಅಂತ ಹೇಳಿರುವಂಥದ್ದು. ಅದೇ ನಿಟ್ಟಿನಲ್ಲಿ ಇವರು ಕೂಡ ಮುಂದುವರಿಲಿ ಅಂತ ನಾವು ಆಗ್ರಹಿಸ್ತಾ ಇದ್ವು. ಅದು ಒಳ್ಳೆಯ ಒಂದು ಘೋಷಣೆ, ಒಳ್ಳೆಯ ಒಂದು ಹೇಳಿಕೆ. ನಾವು ಅದೇ ನಿಟ್ಟಿನಲ್ಲಿ ಇವರು ಮಾಡಲಿ, ಅವ್ರ ಮಾತಂಗೆ ಅವ್ರು ಹೇಳಿದಂತೆ, ಅವ್ರು ಹೇಳಿ ಹೇಳಿಕೆ ಅಂತೆ ಅವ್ರು ಮುಂದುವರಿಲಿ, ನಮ್ಮದೇನು ವಿರೋಧ ಇಲ್ಲ.
ಬಟ್ ನಿಮ್ಗೆ ಗೊತ್ತಿರಲಿಲ್ಲ ಸರ್ ಇದು?
ಯಾರಿಗೂ ಗೊತ್ತೇ ಇಲ್ಲ. ಅಲ್ಲಿರುವಂಥದ್ದು ಕಾಂಗ್ರೆಸ್ ಶಾಸಕರ ಗಮನಕ್ಕೆ ತಂದಿರಲಿಲ್ಲ.
ಈ ಕಾಂಗ್ರೆಸ್ ಶಾಸಕರ ನಿಲುವು ಏನಿದೆ ಸರ್?
ಅವ್ರ ನಿಲುವು ಅವ್ರ ಪಕ್ಷದ ಪರವಾಗಿರುತ್ತೆ ನೋಡಿ, ಅದು ಮುಖ್ಯ. ಇಲ್ಲಿ ನಮ್ಮ ನಿಲುವು ಮುಖ್ಯ ಅಷ್ಟೇ. ಈ ಫ್ಲೈಓವರು ಅಗತ್ಯವಿಲ್ಲ. ನೀವೆಲ್ಲರೂ ಓಡಾಡ್ತೀರ, ನಾವೆಲ್ಲರೂ ಇಲ್ಲಿ ಪ್ರೆಸ್ನವ್ರು ಇರ್ಬೋದು, ನಾವು ಜನಪ್ರತಿನಿಧಿ ಇರ್ಬೋದು, ಜನಸಾಮಾನ್ಯರಿರ್ಬೋದು, ಮೈಸೂರು ನಾಗರಿಕರು ಇರ್ಬೋದು, ನಿತ್ಯ ಆ ಬೀದಿ ಮೇಲೆ ಓಡಾಡೋದು ನಾವು. ಮೆಟ್ರೋಪೋಲ್ ಸರ್ಕಲ್ಲು, ಜಲದರ್ಶಿನಿ, ಕಲಾಮಂದಿರ ನಿತ್ಯ ಅಲ್ಲಿ ಬ ಜಯಲಕ್ಷ್ಮೀಪುರಮ್ಮು, ಗೋಕ ಗೋಕುಲಮ್ಮು ಮತ್ತು ಇತ್ಯಾದಿ ಅಲ್ಲಿ ಇನ್ನು ಇನ್ನೂ ದೂರ ಹಿಂಕಲ್ ಉಟ್ಕೊಳ್ಳಿ ಎಲ್ಲರೂ ಬರೋದು ಆ ಬೀದಿಯಲ್ಲೇ. ನಮ್ಮೆಲ್ಲರಿಗೂ ಆ ಟ್ರಾಫಿಕ್ ಸ ಎಲ್ಲಿ ಟ್ರಾಫಿಕ್ ಸಮಸ್ಯೆ ಇರೋದು ಆ ರೋಡ್ ಮೇಲೆ ನಮ್ಮೆಲ್ಲರಿಗೂ ಗೊತ್ತಿದೆ.
ಅದನ್ನು ನಿಖರವಾಗಿ ಅವ್ರು ಬಗೆಹರಿಸಬೇಕಾಗಿದೆ. ಇಲ್ಲಿ ಮೆಟ್ರೋಪೋರ್ ಸರ್ಕಲ್ಲಿಂದ ನಮ್ಮ ಐಶ್ವರ್ಯ ಪೆಟ್ರೋಲ್ ಬಂಕ್ವರೆಗೂ ಫ್ಲೈಓವರ್ ಅಗತ್ಯವಿಲ್ಲವೇ ಇಲ್ಲ. ಮತ್ತು ಫ್ಲೈಓವರ್ಗಳು ಬೇಕಾದಷ್ಟು ಸಂಶೋಧನೆಗಳಿದ್ದಾವೆ. ಅದು ಟ್ರಾಫಿಕ್ನ ಬರೀ ಒಂದು ಪಾಯಿಂಟಿಂದ ಬೇರೆ ಪಾಯಿಂಟ್ಗೆ ಹೋಗಿ ಹಾಕತ್ತೆ. ಅದು ಅದು ಶಾಶ್ವತವಾದಂಥ ಪರಿಹಾರ ಅಲ್ಲ. ಇಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ವರೆಗೆ ಇವರು ಮೈಸೂರಲ್ಲಿ ಜನಸಂಖ್ಯೆ ಇಲ್ಲದೆ ಇಲ್ಲದೆ ಇರೋ ಕಾರಣಕ್ಕಾಗಿ ಅದ್ರ ಬಗ್ಗೆ ಏನೂ ಯೋಚನೆ ಮಾಡಿಲ್ಲ. ಇದು ಜನಸಂಖ್ಯೆ ಆಧಾರ ಕೂಡ ಇವತ್ತು ತೆಗ್ದಿದೆ, ಅದು ಇಲ್ಲ. ಸೊ ಪುನಃ ಮೆಟ್ರೋ ಏನು ಪ್ರಸ್ತಾಪ ಮಾಡೋದ್ರಲ್ಲಿ ಏನೂ ಸಮಸ್ಯೆ ಇಲ್ಲ. ನಾವು ಕೂಡ ಕೈ ಜೋಡಿಸ್ತೀವಿ, ನಮ್ಮ ನಾವು ಅದ್ರ ಪರ ಇದ್ದೀವಿ. ನಮ್ಮ ಪಾರಂಪರಿಕ ನಗರದಲ್ಲಿ ಅಂಡರ್ಗ್ರೌಂಡ್ ಮಾಡುವಂಥದ್ದು ವ್ಯವಸ್ಥೆ ಇದೆ. ಈಗ ಫೋರ್ಟ್ ಕಡೆ ಮುಂಬೈನಲ್ಲಿ ಅಂಡರ್ಗ್ರೌಂಡೇ ಮಾಡಿರೋದು, ಯಾಕಂದರೆ ಅಲ್ಲೂ ಕೂಡ ಪಾರಂಪರಿಕತೆ ಉಳಿಸ್ಬೇಕು ಅಂತ ಆ ಮೆಟ್ರೋ ಪೂರ್ತಿ ಅಂಡರ್ಗ್ರೌಂಡ್ ಮಾಡಿದ್ದಾರೆ. ಮತ್ತು ರೋಡ್ ಕೆಳಗೆ ಹೋಗುತ್ತದು. ಯಾವುದೇ ಒಂದು ಕಟ್ಟಡ ಒಂದು ಏನು ಸ್ಟ್ರಕ್ಚರಲ್ ಏನು ಸಮಸ್ಯೆ ಬರದೇನೆ ಆ ಥರ ಒಂದು ಒಳ್ಳೆ ಮೆಟ್ರೋ ಮಾಡಿದ್ದಾರೆ ಮುಂಬೈಯಲ್ಲಿ. ಮೈಸೂರಲ್ಲೂ ಅದೇ ಮಾಡ್ಬೋದು. ನೀವು ಪ್ರಸ್ತಾಪ ಮಾಡಿ ಮುಂದುವರಿಯೋಣ, ನಾವು ನಾವು ಕೂಡ ಕೈ ಜೋಡಿಸ್ತೀವಿ. ಇಂಥ ಒಂದು ಅಭಿವೃದ್ಧಿಯ ಒಂದು ಹೆಸರಿನಲ್ಲಿ ಇಂಥ ಒಂದು ಯೋಜನೆ ಮಾಡೋದು, ಅಗತ್ಯವಿಲ್ಲದೆ ಇರ್ತಕ್ಕಂಥ ಯೋಜನೆ ಮಾಡೋದು ಅವಶ್ಯಕತೆ ಇಲ್ಲ.
ಬದಲಿಯಾಗಿ ಏನು ಮಾಡ್ಬೋದಿತ್ತು ಸರ್? ಅಂದರೆ ರಸ್ತೆ ಅಗಲೀಕರಣ ಅಂತ.
ರಸ್ತೆ ಅಗಲೀಕರಣ ಮಾಡ್ತಾ ಇಲ್ಲ ಇವರು, ಫ್ಲೈಓವರ್ ಮಾಡ್ತಾ ಇದ್ದಾರೆ.
ಅಲ್ಲ ಅಲ್ಲ ಬದಲಿಯಾಗಿ ಏನು ಮಾಡ್ಬೋದಿತ್ತು ಅಂತ ಫ್ಲೈಓವರ್ ಬದಲಿ.
ಇಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗೆ ನೀವು ಹೆಚ್ಚು ಒತ್ತು ಕೊಡಬೇಕಾಗಿದೆ. ಈಗ ಬೆಂಗಳೂರಲ್ಲಿ ಲೆಕ್ಕ ಇಲ್ಲದೆ ಇರ್ತಕ್ಕಂಥ ಫ್ಲೈಓವರ್ಗಳಿದೆ. ಫ್ಲೈಓವರ್ ಮೇಲೆ ಫ್ಲೈಓವರ್ ಇದೆ, ಒಂದು ಕಡೆ ಮೂರು ಫ್ಲೈಓವರ್ ಬಂದಿದ್ದಾವೆ. ಫ್ಲೈಓವರ್ ಮೇಲೆ ಫ್ಲೈಓವರ್ ಮೇಲೆ ಇನ್ನೊಂದು ಫ್ಲೈಓವರ್. ಇನ್ನೂ ಬೆಂಗಳೂರಲ್ಲಿ ಟ್ರಾಫಿಕ್ ಸಮಸ್ಯೆ ಬಗೆಹರಿಸಿಲ್ಲ. ನಮ್ಗೆ ಬೇಕಾಗಿರೋದು ಪಬ್ಲಿಕ್ ಟ್ರಾನ್ಸ್ಪೋರ್ಟು, ನಾನ್ ಮೊ ನಾನ್ ಮೊಬೈಲ್ ಏನು ನಾನ್ ಮೊಬಿಲಿಟಿ ಟ್ರಾನ್ಸ್ಪೋರ್ಟು, ಅಂದರೆ ಸೈಕ್ಲಿಂಗ್ ಪಾತ್ಗಳು ಇತ್ಯಾದಿ ಎಲ್ಲ. ಅದು ಮಾಡಿದರೆ ಪ್ರಯತ್ನ ಮಾಡಿಲ್ಲ ಅಂತ ಹೇಳ್ತಲ್ಲ, ಆದರೆ ವೈಜ್ಞಾನಿಕವಾಗಿ ಅದನ್ನ ರೂಪಿಸಬೇಕಾಗಿದೆ ಮತ್ತು ಜನರಲ್ಲಿ ಜಾಗೃತಿ ಮೂಡಿಸ್ಬೇಕಾಗಿದೆ. ನೀವು ಯಾವ ಪಾಯಿಂಟಿಂದ ಯಾವ ಪಾಯಿಂಟು ನಿಮಗೆ ಗಾಡಿ ಬಳಸಬೇಕಾಗಿದೆ, ನಿಮ್ಮ ನಿಮ್ಮ ಸುತ್ತನೇ ನಿಮಗೆ ಅಭಿವೃದ್ಧಿ ಎಲ್ಲಿ ಬೇಕಾಗಿದೆ ಅದು ಮಾಡಿಕೊಡ್ಬೇಕಾಗಿದೆ. ಮೈಸೂರಲ್ಲಿ ಜನಸಂಖ್ಯೆ ನೀವಾಗಲೇ ನೋಡಿದ್ದೀರಾ ಹೆಚ್ಚಾಗ್ತಾ ಇದೆ, ಬೇರೆ ಬೇರೆ ಲೇಔಟ್ಗಳು ಬಡಾವಣೆಗಳು ಅಭಿವೃದ್ಧಿ ಆಗ್ತಾ ಇದ್ದಾವೆ, ಜನ ಬಂದು ಇಲ್ಲಿ ವಾಸ ಆಗಲಿಕ್ಕೆ ಬರ್ತಾ ಇದ್ದಾರೆ ಮತ್ತು ಜನಸಂಖ್ಯೆನೂ ಕೂಡ ಅದೇ ಸ್ವಾಭಾವಿಕವಾಗಿ ಬ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಆದರೆ ಇಲ್ಲಿ ಮೈಸೂರಲ್ಲಿ ಎಲ್ಲ ಮಾರ್ಕೆಟ್ಗಳು ಕೇಂದ್ರದಲ್ಲೇ ಇರೋದು. ನೀವು ಅದನ್ನ ವಿಸ್ತಾರ ಮಾಡಿ ಬೇರೆ ಬೇರೆ ಜಾಗದಲ್ಲಿ ಮಾರ್ಕೆಟ್ ಅವಶ್ಯಕತೆ ಮಾಡಬೇಕಾಗಿದೆ. ಬ ಬೇರೆ ಬೇರೆ ಬಡಾವಣೆಗಳಲ್ಲಿ ಈಗ ಗ್ರೇಟರ್ ಮೈಸೂರು ಮಾಡುವಾಗ ಇಲ್ಲಿ ಎಲ್ಲರಿಗೂ ಅವ್ರದ್ದೇ ಆದಂಥ ಒಂದು ಸ್ಥಳದಲ್ಲಿ ನೀವು ಅವಕಾಶ ಮಾಡಿಕೊಟ್ರೆ ಮಾರ್ಕೆಟ್ಗಳು ಮತ್ತು ಬೇರೆ ಬೇರೆ ಸೌಲಭ್ಯಗಳು ಇಲ್ಲಿ ಕೇಂದ್ರಕ್ಕೆ ಬರೋ ಬರೀ ಒಂದು ಅಗತ್ಯ ಇದ್ದರೆ ಬರ್ತಾರೆ, ಸುಮ್ಮ ಸುಮ್ಮನೆ ಬರಲ್ಲ. ಸೊ ಅಂಥ ಒಂದು ವ್ಯವಸ್ಥೆ ರೂಪಿಸಬೇಕಾಗಿರ್ತಕ್ಕಂಥದ್ದು, ಅಂದರೆ ಬ್ರಾಡಾಗಿ ಭವಿಷ್ಯವನ್ನು ನೋಡಿಕೊಂಡು ಒಂದು ಯೋಜನೆ ಮಾಡಬೇಕಾಗಿರೋದು ಅತಿ ಅವಶ್ಯ. ಇಂಥ
ಬಟ್ ನೀವು ವಿರೋಧ ವ್ಯಕ್ತಪಡಿಸಿದ್ರಿ ಸರ್ ಈಗ ಆಲ್ರೆಡಿ, ಬಟ್ ಸಾಯಿಲ್ ಟೆಸ್ಟ್ ಎಲ್ಲ ಮಾಡ್ತಿದ್ದಾರೆ, ಮುಂದುವರೆದ್ರೆ ಏನು ಮಾಡ್ತೀರಿ ಸರ್?
ಅವ್ರು ಹೇಳೋದು ಇದು ಬರೀ ಕಾನ್ಸೆಪ್ಟ್ ಸ್ಟೇಜಲ್ಲಿ, ಆದರೆ ನಾವು ನೋಡೋ ಹಾಗೆ ಈ ಕಾನ್ಸೆಪ್ಟ್ ಸ್ಟೇಜಲ್ಲಿ ಇದ್ದರೆ ಈ ಥರ ಆಗಲೇ ಒಂದು ವಿಡಿಯೋ ಮಾಡಿ ಎಲ್ಲ ಇದು ಸಾಯಿಲ್ ಟೆಸ್ಟಿಂಗ್ ಮಾಡಿದರೆ ಅವ್ರು ಆಗಲೇ ಇದಕ್ಕೆ ಮನಸ್ಸು ಮಾಡ್ಕೊಂಡಿದ್ದಾರೆ ಮಾಡೋದಕ್ಕೆ.
ಅಲ್ಲ, ನಿಮ್ಮ ವಿರೋಧದ ನಡುವೆಯೂ ಮಾಡಕ್ ಶುರು ಮಾಡಿದ್ರೆ ನೀವೇನು ಮಾಡ್ತೀರಿ?
ನಮ್ಮ ನಡೆಯುತ್ತೆ ನೋಡಿ, ಕಾನೂನಾತ್ಮಕವಾಗಿ ನಾವು ಎಲ್ಲನೂ ಕೂಡ ನಮ್ಮ ಪರ ಇದೆ. ಇವರೇನು ಸುಮ್ಮನೆ ತೊಗೊಳಕ್ಕಾಗಲ್ಲ, ಬೇರೆ ಬೇರೆ ಅಡಚಣೆಗಳು ಇದ್ದೇ ಇದ್ದಾವೆ. ಈ ಪಾರಂಪರಿಕ ನಗರದಲ್ಲಿ ಒಂದು ಹೆರಿಟೇಜ್ ಕಮಿಟಿ ಇರ್ಬೋದು, ನ್ಯಾಯಾಲಯನೂ ಕೂಡ ಇದೆ. ಇವಾಗ ದೇವರಾಜ ಮಾರ್ಕೆಟು ಕೂಡ ಭಾಳ ಒಂದು ಒಳ್ಳೆ ಇದು ಆದೇಶಗಳು ಬಂದಿದ್ದಾವೆ. ಇನ್ನೂ ಅದು ಮುಂದುವರಿತಾ ಇದೆ, ನೋಡೋಣ ಅದು ಹೇಗೆ ಯಾವ ರೀತಿ ಬರುತ್ತೆ.
ಅಂದರೆ ಕಾನೂನು ಸಮರ ಮಾಡಿ.
ಕಾನೂನಾತ್ಮಕವಾಗಿ ನಾವು ಕೂಡ ಕೂಡ ಮುಂದುವರಿತೀವಿ. ಜನ ಸಾಮಾನ್ಯರಲ್ಲೂ ಕೂಡ ಇದ್ರ ಬಗ್ಗೆ ಜಾಗೃತಿ ಮೂಡಿಸುವಂಥ ದೃಷ್ಟಿಯಲ್ಲಿ ಹೋಗ್ತಾ ಇದ್ದೀವಿ. ಆಗಲೇ ಸಾಮಾಜಿಕ ಜಾಲತಾಣದಲ್ಲಿ ಇದರ ವಿರೋಧವನ್ನು ಹಲವಾರು ವ್ಯಕ್ತಪಡಿಸಿದ್ದಾರೆ.
ಸರ್, ಈಗ ಗ್ರೇಟರ್ ಮೈಸೂರು ಬೇಕಾ ಸರ್?
ಅದು ಅನಿವಾರ್ಯ, ಅದು ಬೇಕೇ ಬೇಕಾಗಿದೆ. ಈಗ ನಾವೇ ನೋಡ್ತಿದ್ವಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ನಾವು ಓಡಾಡುವಾಗ, ಈಗ ಹೂಟಗಳ್ಳಿ ಇರ್ಬೋದು, ನಮ್ಮ ಇದು ಬೋಗಾದಿ ಇರ್ಬೋದು, ಅನೇಕ ಪಟ್ಟಣ ಪಂಚಾಯತಿಗಳಿದೆ, ಕಡ್ಕೊಳ ಇದೆ, ನಗರಸಭೆಗಳಿದ್ದಾವೆ, ಗ್ರಾಮ ಪಂಚಾಯತಿಗಳಿದ್ದಾವೆ. ಎಲ್ಲನೂ ಕೂಡ ಅಲ್ಲಿ ಒಂದು ಎಲೆಕ್ಷನ್ ನಡೆದಿಲ್ಲ. ಇವರು ಅದಕ್ಕೆ ಹೇಳೋದೇ ಒಂದು, ಇದು ನಮ್ಮ ಗ್ರೇಟರ್ ಮೈಸೂರು ಅಥವಾ ಅದರದ್ದು ಒಂದು ಯೋಜನೆ ಆಗಿಲ್ಲ, ಅದೆಲ್ಲನೂ ಸೇರಿಸಿ ನಾವು ಒಂದೇ ಸಮಯದಲ್ಲಿ ಚುನಾವಣೆ ಮಾಡ್ತೀವಿ ಅಂತ. ಆ ಚುನಾವಣೆ ಮಾಡದೇ ಇರುವಂಥದ್ದು ಸಂದರ್ಭದಲ್ಲಿ ಅಲ್ಲಿ ಬೇಕಾಗಿರುವಂಥದ್ದು ಸೌಲಭ್ಯ ಅವ್ರು ಕೊಟ್ಟಿಲ್ಲ. ಜೊತೆಗೆ ನಮ್ಮ ಫಿಫ್ಟೀನ್ತ್ ಫೈನಾನ್ಷಿಯಲ್ ಕಮಿಷ ಫಿಫ್ಟೀನ್ ಫೈನಾನ್ಸ್ ಕಮಿಷನಲ್ಲಿ ಬರಬೇಕಾಗಿರುವಂಥದ್ದು ಹಣನೂ ಕೂಡ ಈಗ ಹಿಂದೆ ಹೋಗಿದೆ. ಮೈ ಎಮ್ ಸಿ ಸಿಗೆ ಸುಮಾರು ಅರವತ್ತೈದರಿಂದ ಎಪ್ಪತ್ತು ಕೋಟಿ ಹಣ ನಮಗೆ ಹಿಂದೆ ಹೋಗಿದೆ, ಕೇಂದ್ರ ಸರ್ಕಾರಕ್ಕೆ ಮತ್ತೊಮ್ಮೆ ಹೋಗಿದೆ ಅದು. ಸೊ ಇದೇ ರೀತಿ ಪ ಎಲ್ಲ ಪಟ್ಟಣ ಪಂಚಾಯತಿ, ನಗರಸಭೆ, ಗ್ರಾಮ ಪಂಚಾಯತಿಗೂ ಲೆಕ್ಕ ಮಾಡಿದ್ರೆ ಆ ನಂಬರ್ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಈ ನಿಟ್ಟಿನಲ್ಲಿ ಗ್ರೇಟರ್ ಮೈಸೂರು ಬೇಕಾಗಿದೆ. ಆ ಗ್ರೇಟರ್ ಮೈಸೂರು ಸರಿಯಾದ ರೀತಿಯಲ್ಲಿ ನಾವು ರೂಪಿಸಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯ. ಅದು ಲಾಭ ಆಗುತ್ತೆ ನಮಗೆ ನಗರಕ್ಕೆ. ನಾವು ಅದು ಪ್ಲ್ಯಾನಿಂಗ್ ಮಾಡುವಾಗ ಒಳ್ಳೆ ಇದು ಏನು ತೋಟಗಳು, ಒಳ್ಳೆಯ ಒಂದು ಸೌಲಭ್ಯಗಳು, ಮಾರ್ಕೆಟ್ಗಳು ಇತ್ಯಾದಿ ಎಲ್ಲ ಹಾಕಿದ್ರೆ, ಒಳ್ಳೆಯ ಒಂದು ಪೊಲೀಸ್ ಸ್ಟೇಷನ್ಗಳು ಎಲ್ಲೆಲ್ಲಿ ಬೇಕಾಗಿದೆ, ಕಾನೂನು ದೃಷ್ಟಿಯಲ್ಲಿ ಒಂದು ಹಸಿರು ಅದಕ್ಕೂ ಹೆಚ್ಚಿಸುವ ದೃಷ್ಟಿಯಲ್ಲಿ ಎಲ್ಲನೂ ಮಾಡಿದ್ರೆ, ಮತ್ತು ಸೈಟು ಕೂಡ ಯಾವ ರೀತಿ ಯಾವ ಮಟ್ಟಕ್ಕೆ ಇರಬೇಕು, ಅಭಿವೃದ್ಧಿ ಮಾಡುವಾಗ ಎಷ್ಟಿರಬೇಕು, ಎಷ್ಟು ಹಸಿರು ಅದು ಅದಕ್ಕೂ ಇರಬೇಕು, ಅದೆಲ್ಲನೂ ಕೂಡ ಮಾಡಿದ್ರೆ ಒಳ್ಳೆಯ ಒಂದು ಯೋಜನೆ ಆಗುತ್ತೆ. ಇದು ನಮಗೆ ಒಳ್ಳೆಯ ಅವಕಾಶ. ಆದರೆ ಬೆಂಗಳೂರು ಥರ ನೀವು ಅವೈಜ್ಞಾನಿಕವಾಗಿ ಮಾಡಿದ್ರೆ ಅದು ನೂರಕ್ಕೆ ನೂರು ನಮಗೆ ಲಾಭ ಆಗಲ್ಲ.